ರಾಯಲ್ ಚಾಲೆಂಜರ್ಸ್ ಬೆಂಗಳೂರು 2025, ಇದರಲ್ಲಿ ಕ್ಯಾಪ್ಟನ್ಸಿ ವಹಿಸಿದಂತ ನಮ್ಮ ರಜತ್ ಮನೋಹರ್ ಪಾಟೀದಾರ್ ಅಲಿಯಾಸ್ ರಜತ್ ಪಾಟೀದಾರ್ ಅವರು ಕ್ಯಾಪ್ಟನ್ಸಿ ನಿಭಾಯಿಸೋಕೆ ಅರ್ಹರು. ಯಾಕಂದ್ರೆ ಅವ್ರ ಮೈಂಡ್ ಸೆಟ್ ಎಲ್ಲ ಯೂಸ್ ಮಾಡಿ ನಮ್ಮ 2025 ಅಲ್ಲಿ ನಮಗೆ ಕಪ್ ಅನ್ನೋದನ್ನ ತಂದ್ಕೊಟ್ರು. ಇನ್ನು ನೆಕ್ಸ್ಟ್ ಬರೋದಾದ್ರೆ ಸಂಜು ಸ್ಯಾಮ್ಸನ್ ಆರ್ ಋತುರಾಜ್ ಗಾಯಕ್ವಾಡ್, ಮೇನ್ಲಿ ಋತುರಾಜ್ ಗಾಯಕ್ವಾಡ್. ಯಾಕಂದ್ರೆ ಕ್ಯಾಪ್ಟನ್ಸಿ ಆಲ್ರೆಡಿ ಕೊಟ್ಟಿದ್ದಾರೆ ಋತುರಾಜ್ ಗಾಯಕ್ವಾಡ್ಗೆ. ಅವರ ಕ್ಯಾಪ್ಟನ್ಸಿಯಲ್ಲಿ ಸಿಎಸ್ಕೆ ಅನ್ನೋದು ಪಾತಾಳ ತಲುಪಿದ್ದು ಇದೆ, ಒಂದು ತಕ್ಕ ಮಟ್ಟಿಗೆ ಕಮ್ಬ್ಯಾಕ್ ಮಾಡಿದ್ದು ಇದೆ. ಆದ್ರಿಂದ 2026 ಅಲ್ಲಿ ಅವ್ರು ಏನ್ ಹೇಳಿದ್ದಾರೆ, ಋತುರಾಜ್ ಗಾಯಕ್ವಾಡ್ ಕಮ್ಬ್ಯಾಕ್ ಮಾಡ್ತಾರೆ, ಮುಂದಿನ ಸತಿ ಕಪ್ ಗೆದ್ದು ನಾವು ಧೋನಿನ ಬೀಳ್ಕೊಡುಗೆ ಮಾಡ್ಕೊಡ್ತೀವಿ ಅಂತ ರೀತಿಯಲ್ಲಿ ಏನ್ ಹೇಳಿದ್ದಾರೆ, ಅದು ಆಗುವ ಚಾನ್ಸ್ ಬಹಳ ಇದೆ. ಯಾಕಂದ್ರೆ ಕಮ್ಬ್ಯಾಕ್ ಅಲ್ಲಿ ಸಿಎಸ್ಕೆ ಸ್ವಲ್ಪ. ಇನ್ನು ನೆಕ್ಸ್ಟ್ ಬರೋದಾದ್ರೆ ಹಾರ್ದಿಕ್ ಪಾಂಡ್ಯ, ಮುಂಬೈ ಇಂಡಿಯನ್ಸ್. ಇವ್ರ ನಾಯಕತ್ವದ ಬಗ್ಗೆ ನಾವು ಹೇಳೋ ಹಾಗೆ ಇಲ್ಲ. ಯಾಕಂದ್ರೆ ನಮ್ಮ ಇಂಡಿಯನ್ ಟೀಮ್ ಸಹ ಇವರು ನಾಯಕತ್ವದಲ್ಲಿ ಮುಂದೆ ತಗೊಂಡಿರುವಂತ ವ್ಯಕ್ತಿ. ಇವ್ರ ಬ್ಯಾಕ್ ಬೋನ್ ಆಗಿ ರೋಹಿತ್ ಶರ್ಮಾ ಇದ್ದಾರೆ. ಕ್ಯಾಪ್ಟನ್ಸಿ ಅಂದ್ರೆ ರೋಹಿತ್ ಶರ್ಮಾ, ರೋಹಿತ್ ಶರ್ಮಾನ ಕ್ಯಾಪ್ಟನ್ಸಿ ಒಂದು ಕಾಲದಲ್ಲಿ ನಮಗೂ ಕೇಳಿಸ್ತಾ ಇತ್ತು. ಆದ್ರಿಂದ ಇವರು ಸಹ ಪ್ಲೇ ಆಫ್ ಕ್ವಾಲಿಫೈ ಆಗಿ ಫೈನಲ್ಸ್ಗೂ ಬಂದು ಬರ್ಬೋದು. ಬಟ್ ಕಪ್ ಹೊಡಿತಾರೆ ಇಲ್ಲ ಅಂತ ಹೇಳಕ್ಕಾಗಲ್ಲ. ನೋಡೋಣ, 2026 ಅಲ್ಲಿ ಯಾರು ಕಪ್ ಹೊಡಿತಾರೆ ಅನ್ನೋ ಕಮೆಂಟ್ ಮಾಡಿ. ನೆಕ್ಸ್ಟ್ ಅವರ ಕ್ಯಾಪ್ಟನ್ಸಿ ಬಗ್ಗೆ ನಾನು ಇನ್ನೊಂದು ದೊಡ್ಡದಾದಂತ ಒಂದು ಸಿಂಗಲ್ ವಿಡಿಯೋ ಮಾಡಿ ಹಾಕ್ತೀನಿ. Bye guys.